ಹಾಂ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಹಾಂ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸ್ವಾಮಿ ತುಮಕೂರು. ಇವತ್ತು ಐನಾಪುರದಲ್ಲಿ ಇರ್ತಕ್ಕಂಥ ಒಂದು ವಿಶೇಷವಾದ ದೇವಸ್ಥಾನಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಈ ದಾರಿಯಲ್ಲೇ ಹೋಗ್ತಾ ಆ ದೇವಸ್ಥಾನ ಸಿಗುತ್ತೆ. ಎಷ್ಟು ಅದ್ಭುತವಾಗಿದೆ ಅಂತಂದರೆ, ಈ ಐನಾಪುರ ಎಂಬ ಗ್ರಾಮದಲ್ಲಿ ಬಂಡೆ ಮೇಲೆ ಇರ್ತಕ್ಕಂಥ ದೇವರನ್ನು ನಾನು ನಿಮಗೆ ತೋರಿಸ್ತೀನಿ. ಎಷ್ಟು ಅದ್ಭುತವಾಗಿದೆ, ಬನ್ನಿ ಮುಂದೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು, ವಿಶೇಷತೆ ಏನು ಅಂತಂದರೆ ಬಂಡೆ ಮೇಲೆಗಳನ್ನೇ ಪಿಲ್ಲರ್ ಹಾಕಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ತುಮಕೂರು ಜಿಲ್ಲೆಯಲ್ಲೇ ಇರ್ತಕ್ಕಂಥ ಈ ಬಂಡೆ ರಂಗನಾಥ ಸ್ವಾಮಿ ದೇವಸ್ಥಾನ ಯಾವ ರೀತಿ ಇದೆ ನೋಡಿ, ಬಂಡೆ ಮೇಲೇ ನಿರ್ಮಾಣ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿದೆ. ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ನೋಡಿ ಎಷ್ಟು ಅದ್ಭುತವಾಗಿದೆ ಈ ಬಂಡೆ ರಂಗನಾಥ ಸ್ವಾಮಿ ದೇವಸ್ಥಾನ. ವಿಶೇಷತೆ ಯೋಜನೆಯಲ್ಲಿ ತುಮಕೂರು ಹರಳೂರು ಗ್ರಾಮ ವ್ಯಾಪ್ತಿಯಲ್ಲಿ ಐನಾಪುರ ಗ್ರಾಮದ ಮೋಕ್ಷಗಿರಿ ರಂಗನಾಥ ಸ್ವಾಮಿ ದೇವಾಲಯ ಎಷ್ಟು ಅದ್ಭುತವಾಗಿದೆ ನೋಡಿ. ಬಂಡೆ ರಂಗನಾಥ ಸ್ವಾಮಿ ಹೆಸರಲ್ಲೇ ಐತೆ ಬಂಡೆ ರಂಗನಾಥ ಸ್ವಾಮಿ ದೇವಸ್ಥಾನ. ಇನ್ನು ಮುಂದ್ಗಡೆ ಹೋಗೋಣ ಬನ್ನಿ. ನೋಡ್ತಾ ಇರ್ಬೋದು, ಬಂಡೆ ಮೇಲೇ ಕಟ್ಟಿರ್ತಕ್ಕಂಥದ್ದು. ಬಂಡೆ ಯಾವುದು ಸಹ ವೇಸ್ಟ್ ಮಾಡಿಲ್ಲ, ತುಂಬ ಅದ್ಭುತವಾಗಿದೆ. ಓಡಾಡೋದಕ್ಕೆ ಎಲ್ಲ ಸಿಮೆಂಟ್ ಕಾಂಕ್ರೀಟ್ನ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ವಿಶಾಲವಾದ ವಾತಾವರಣ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಎಷ್ಟು ಅದ್ಭುತವಾಗಿದೆ ನೋಡಿ. ಬಾಗ್ಲು ಹಾಕಿದ್ದಾರೆ, ಆದರೂ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಮೇಲಕ್ಕೆ ಹತ್ತೋಗೋಣ. ಹುರುಳಿ ಗಿಡ ಎಲ್ಲ ಬೆಳೆದಿದ್ದಾರೆ, ತುಂಬ ಚೆನ್ನಾಗಿದೆ. ಮುಂಚೆ ಬಂಡೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹತ್ತಬೇಕಾದ್ರೆ ಇಲ್ಲಿ ಕಂಬಿ ಇದೆಯಲ್ಲ, ಕಂಬಿಗಳ ಸಹಾಯದಲ್ಲಿ ದೇವಸ್ಥಾನನ ಹತ್ತುತ್ತಾ ಇದ್ರು. ನೋಡ್ತಾ ಇರ್ಬೋದು, ಕಂಬಿಗಳ ಸಹಾಯದಿಂದ ದೇವಸ್ಥಾನನ ಹತ್ತೋದಕ್ಕೆ ಮಾಡಿಕೊಟ್ಟಿದ್ರು ಗ್ರಾಮಸ್ಥರು. ಈಗ ಕಾಲ ಬೆಳೆದಂತೆ, ತಂತ್ರಜ್ಞಾನ ಬೆಳೆದಂತೆ ಯಾವ ರೀತಿ ಮೆಟ್ಟಿಲುಗಳು ಎಲ್ಲ ಭಕ್ತಾದಿಗಳಿಗೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಸುತ್ತಲೂ ಅರಣ್ಯ ಪ್ರದೇಶ, ಗ್ರಾಮ ನೋಡ್ತಾ ಇರ್ಬೋದು. ಅರಣ್ಯದ ಮಧ್ಯದಲ್ಲಿ ಇರ್ತಕ್ಕಂಥ ಈ ರಂಗನಾಥ ಸ್ವಾಮಿ ದೇವಸ್ಥಾನ, ಬಂಡೆ ರಂಗನಾಥ ಸ್ವಾಮಿ.
ದೇವಸ್ಥಾನದ ಮುಂದೆ ಇರ್ತಕ್ಕಂಥ ಗರುಡಗಂಬ ನೋಡ್ತಾ ಇರ್ಬೋದು. ರಂಗನಾಥ ಸ್ವಾಮಿಯ ಪಾದ. ತುಮಕೂರು ಜಿಲ್ಲೆಯಲ್ಲಿ ಅರಳೂರು ಗ್ರಾಮದಲ್ಲಿ ಇರ್ತಕ್ಕಂಥ ಈ ರಂಗನಾಥ ಸ್ವಾಮಿ ದೇವಸ್ಥಾನ ಎಷ್ಟು ಅದ್ಭುತವಾಗಿ ಶಿಲ್ಪಕಲೆಯನ್ನು ಕೆತ್ತಿದ್ದಾರೆ ನೋಡ್ತಾ ಇರ್ಬೋದು ನೀವು. ರಂಗನಾಥ ಸ್ವಾಮಿ ನೀವು ನೋಡ್ತಾ ಇದ್ದೀರಾ. ಈ ಕಡೆ ಗರುಡನ ನೋಡ್ತಾ ಇದ್ದೀರಾ, ಈ ಸೈಡು ಗರುಡನ ನೋಡ್ತಾ ಇದ್ದೀರಾ. ದೇವಸ್ಥಾನದ ಗರ್ಭಗುಡಿ ಬಾಗಿಲು ಹಾಕಿರುವುದರಿಂದ ದೇವರ ದರ್ಶನಕ್ಕೆ ಬಂದಾದಮೇಲೆ ಒಂದು ಪ್ರದಕ್ಷಿಣೆ ಹಾಕೊಂಡು ಹೋಗೋಣ. ನೋಡಿ, ಬಂಡೆ ಮೇಲೆ ರಚಿಸಿರ್ತಕ್ಕಂಥ ಈ ಬೃಹತ್ ರಂಗನಾಥ ಸ್ವಾಮಿ ದೇವಸ್ಥಾನ ಐನಾಪುರದಲ್ಲಿದೆ. ತುಮಕೂರು ಜಿಲ್ಲೆ, ತುಮಕೂರು ಗ್ರಾಮಾಂತರ, ಐನಾಪುರ. ತುಂಬ ಅದ್ಭುತವಾಗಿದೆ. ನೋಡ್ತಾ ಇರ್ಬೋದು ರಾಜಗೋಪುರ. ನೋಡಬೇಕಾದಂತಹ ಸ್ಥಳಗಳು ತುಮಕೂರು ಜಿಲ್ಲೆಯಲ್ಲಿ ತುಂಬ ಇದೆ. ಇವತ್ತು ಒಂದು ಕಸ್ಟಮರ್ ಮನೆಗೆ ಹೋಗಿ ಬರ್ತಾ ಈ ದೇವಸ್ಥಾನ ಕಾಣಿಸ್ತು, ಹಾಗಾಗಿ ನಿಮಗೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಾಗರಕಟ್ಟೆನೂ ಸಹ ಇದೆ. ಎಲ್ಲ ದೇವಸ್ಥಾನಗಳಲ್ಲೂ ತುಳಸಿ ಕಟ್ಟೆ ಹೇಗೆ ಇಟ್ಟಿರುತ್ತಾರೋ ಇಲ್ಲೂ ಸಹ ತುಳಸಿ ಕಟ್ಟೆನ ಇಟ್ಟಿದ್ದಾರೆ. ಅವರ ಸಾಮಗ್ರಿಗಳನ್ನು ತೊಳೆಯುವುದಕ್ಕೂ ಈ ಜಾಗನ ಮಾಡಿಕೊಂಡಿದ್ದಾರೆ. ದೇವಸ್ಥಾನದಲ್ಲಿ ಲವ ಮತ್ತು ಕುಶಲರವರು ಇಲ್ಲೇ ಇದ್ದಾರೆ. ಗರುಡ ಸ್ವಾಮಿಯವರು ಇಲ್ಲೇ ಇದ್ದಾರೆ. ಗರುಡಗಂಬಕ್ಕೆ ಹೆಸರು ಬಂದಿದ್ದೆ ಗರುಡ ಸ್ವಾಮಿಯವರಿಂದ ಅನಿಸುತ್ತೆ. ಇನ್ನೊಂದು ವಿಶೇಷತೆ ಏನಂದರೆ, ಒಂದು ಮರ ಬೆಳೆಸೋದಕ್ಕೆ ಎಷ್ಟು ಕಷ್ಟಪಡಬೇಕಾಗುತ್ತೆ ನೋಡ್ತಾ ಇರ್ಬೋದು. ಮರನ ಕಡಿಯದೆ ಹಾಗೆ ಇಷ್ಟೇ ಇಷ್ಟು ಜಾಗವನ್ನು ಬಿಟ್ಟು ತೆಂಗಿನ ಮರವನ್ನು ಬೆಳೆಸಿದ್ದಾರೆ. ಫಸಲು ಸಹ ಬಿಡುತ್ತಿದೆ. ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷದ ತೆಂಗಿನ ಮರ ಅನಿಸುತ್ತೆ. ನಾಲ್ಕು ಅಂತಸ್ತು ಮೂರು ಅಂತಸ್ತಿನ ಬಿಲ್ಡಿಂಗ್ ಇದು. ಫಸಲು ಬಿಟ್ಟಿದೆ ತೆಂಗಿನ ಮರನು. ದೇವರ ಪ್ರದಕ್ಷಿಣೆಯನ್ನು ಮಾಡಿ ಆಯಿತು. ದ್ವಾರ ಬಾಗಿಲು ತೆಗೆದಿರಲಿಲ್ಲ, ಹಾಗಾಗಿ ದೇವರ ಪ್ರದಕ್ಷಿಣೆ ಮಾಡಿಕೊಂಡು ಕೆಳಕ್ಕೆ ಇಳಿತಾ ಇದ್ದೀನಿ ನೋಡಿ. ಬಂಡೆ ಕೆಳಗೂ ಸಹ ತಾನು ಬೆಳಿಬೇಕು ಅನ್ನೋ ಒಂದು ಛಲದಿಂದ ಗಿಡನೂ ಸಹ ಬೆಳೀತಾ ಐತೆ ನೋಡಿ. ಬಂಡೆಯ ಮಧ್ಯದಲ್ಲೇ ಇರ್ತಕ್ಕಂಥ ಈ ಜಾಗದಲ್ಲೇ ಈ ಛಾವಣಿಯನ್ನು ನಿರ್ಮಾಣ ಮಾಡಿರೋದು. ಎಷ್ಟು ಅದ್ಭುತವಾಗಿದೆ ಅಲ್ವಾ? ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳ್ನ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ. ನೋಡ್ತಾ ಇರ್ಬೋದು ಐನಾಪುರ ಗ್ರಾಮದಲ್ಲಿ ಇರ್ತಕ್ಕಂಥ ಈ ರಂಗನಾಥ ಸ್ವಾಮಿ ದೇವಾಲಯ.